ಜ್ಞಾನವು ಮೌನದಲ್ಲಿ ಹುಟ್ಟುತ್ತದೆ ಎಂದು ಹೇಳುತ್ತಾರೆ. ಆದರೆ ಕೆಲವೊಮ್ಮೆ ಅದು ನದಿಯ ಮಧ್ಯದಲ್ಲಿಯೂ ಹುಟ್ಟುತ್ತದೆ. ಒಂದು ದಿನ ಒಬ್ಬ ಯುವ ಮೀನುಗಾರ ಹುಡುಗಿ ಜನರನ್ನು ಯಮುನಾ ನದಿಯನ್ನು ದಾಟಿಸಲು ದೋಣಿಯನ್ನು ನಡೆಸುತ್ತಿದ್ದಳು. ಅವಳು ತಪಶಕ್ತಿಯಿಂದ ಪ್ರಜ್ವಲಿಸುವ ಋಷಿ ಪರಾಶರರನ್ನು ಭೇಟಿಯಾಗುತ್ತಾಳೆ. ಅವಳನ್ನು ನೋಡಿದ ಋಷಿ ಹೇಳುತ್ತಾರೆ, ಈ ಜಗತ್ತಿಗೆ ಧರ್ಮದ ಧ್ವನಿ ಬೇಕು. ಅವಳು ಹಿಂಜರಿಯುತ್ತಾಳೆ, ಅಪಮಾನಕ್ಕೆ ಹೆದರುತ್ತಾಳೆ. ಋಷಿಗಳು ಅವಳನ್ನು ಆಶೀರ್ವದಿಸುತ್ತಾರೆ, ನೀನು ಅಸ್ಪೃಶ್ಯವಾಗಿ ಉಳಿಯುವೆ ಮತ್ತು ನಿನ್ನ ದೇಹವು ದೈವತ್ವದ ಪರಿಮಳವನ್ನು ಹೊತ್ತಿರುತ್ತದೆ. ಒಂದು ಮಂಜಿನ ದ್ವೀಪದಲ್ಲಿ ಮಗು ಹುಟ್ಟುತ್ತದೆ. ಅದು ಅಳುತ್ತಿಲ್ಲ, ಅದು ಅಸಾಮಾನ್ಯ ಮಗು. ಅವನು ತನ್ನ ಕಣ್ಣುಗಳನ್ನು ತೆರೆಯುತ್ತಾನೆ, ತನ್ನ ತಾಯಿಗೆ ನಮಸ್ಕರಿಸುತ್ತಾನೆ ಮತ್ತು ಹೇಳುತ್ತಾನೆ, ನಿಮಗೆ ನನ್ನ ಹೆಚ್ಚು ಅಗತ್ಯವಿರುವಾಗ ನನ್ನನ್ನು ಕರೆ ಮಾಡಿ ತಾಯಿ. ಅವನು ಕಾಡಿನೊಳಕ್ಕೆ, ಕಾಲಕ್ಕೆ ದಂತಕಥೆಯಾಗಿ ಹೊರಟೋಗುತ್ತಾನೆ. ಮಹಾಭಾರತವು ದೋಣಿಯಲ್ಲಿ ಪ್ರಾರಂಭವಾಯಿತು ಎಂದರೆ ನೀವು ನಂಬುತ್ತೀರಾ? ಶಾಶ್ವತ ಸತ್ಯಗಳಿಗಾಗಿ, ಹೆಚ್ಚಿನ ಪ್ರಾಚೀನ ಕಥೆಗಳಿಗಾಗಿ Shree Sacred Scrolls ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.